ಇವತ್ತು ನಮ್ಮ ಲಗ್ಗೆರೆಯ ಭಾಗದಲ್ಲಿ ನಾಡಪ್ರಭು ಕೆಂಪೇಗೌಡರ ಕಂಚಿನ ಪ್ರತಿಮೆಯನ್ನ ಮಾಡಬೇಕು ಅಂತೇಳಿ ನಮ್ಮೆಲ್ಲ ಈ ಭಾಗದ ಒಂದು ಪ್ರಮುಖರು ಸೇರಿ ಒಂದು ತೀರ್ಮಾನ ಮಾಡಿ ಒಂದು ಟ್ರಸ್ಟ್ ಅನ್ನು ಮಾಡಿದ್ದೀವಿ. ಆ ಟ್ರಸ್ಟ್ ಮುಖಾಂತರ ಇಲ್ಲಿ ಪ್ರತಿಮೆಯನ್ನ ನಿರ್ಮಾಣ ಮಾಡಲಿಕ್ಕೆ ಇವತ್ತು ಗುದ್ಲಿ ಪೂಜೆ ಇಟ್ಕೊಂಡಿದ್ದೀವಿ. ನಾಡಪ್ರಭು ಪ್ರಭು ಕೆಂಪೇಗೌಡರು ಈಗ ನಾವೊಂದು ಒಕ್ಕಲಿಗ ಸಮುದಾಯ ಅಂತೇಳಿ ನಾವು ಮಾಡ್ದೋ, ಆದ್ರೆ ನಾನು ಹೇಳ್ತೀನಿ ಕೆಂಪೇಗೌಡರು ಎಲ್ಲಾ ಸಮುದಾಯದ ನಾಯಕರು, ಎಲ್ಲಾ ಸಮುದಾಯಕ್ಕೂ ಸಹ ಇಲ್ಲಿ ನಮ್ಮ ಬೆಂಗಳೂರಿಗೆ ಪಿತಾಮಹ ಅವರು. ನಾವೆಲ್ಲ ಯಾಕೆಂದ್ರೆ ಹೊರಗಡೆಯಿಂದ ಬಂದು ಜೀವನ ಕಟ್ಕೊಂಡು ಇಲ್ಲಿ ನಮ್ಮ ಬದುಕನ್ನು ಕಟ್ಕೊಂಡಿದ್ದೀವಿ. ಈ ಬದುಕನ್ನ ಕಟ್ಕೊಳ್ಳಲ್ಲಿ ಪ್ರಮುಖವಾದ ಪಾತ್ರವನ್ನ ಕೆಂಪೇಗೌಡರು ಈ ಹಿಂದೆನೆ ಆ ಐನೂರು ವರ್ಷಗಳ ಹಿಂದೆನೆ ಕೊಟ್ಟಿದ್ದಾರೆ. ಅವ್ರನ್ನ ನೆನ್ಸ್ಕೊಳ್ಳುವಂಥದ್ದು, ಅವ್ರದೊಂದು ಪ್ರತಿಮೆಯನ್ನ ಇಲ್ಲಿ ಮಾಡುವಂಥದ್ದು ನಮ್ಮೆಲ್ಲರ ಒಂದು ಆಸೆ ಆಗಿತ್ತು. ಅದನ್ನ ನಮ್ಮ ಟ್ರಸ್ಟ್ನ ಎಲ್ಲಾ ಸದಸ್ಯರು ಸೇರಿ ಇವತ್ತು ಈ ಕಾರ್ಯವನ್ನು ಇವತ್ತು ಗುದ್ಲಿ ಪೂಜೆ ಮಾಡ್ಕೊಂಡಿದ್ದೀವಿ. ಒಂದು ಉತ್ತಮವಾದಂತ ಒಂದು ಪ್ರತಿಮೆ ಇಲ್ಲಿ ಬರುತ್ತೆ. ರಿಂಗ್ ರೋಡ್ ಇದೆ, ರಿಂಗ್ ರೋಡ್ಗೆ ಅತಿ ಎತ್ತರದಲ್ಲಿ ಎಲ್ಲರೂ ನೋಡುವಂತ ಲಗ್ಗೆರೆಗೆ ಒಂದು ಹೆಗ್ಗುರುತು, ಏನು ಒಂದು ಹೆಜ್ಜೆ ಗುರುತು ಅಂತ ಹೇಳ್ತೇವಲ್ಲ, ಅದನ್ನ ಲಗ್ಗೆರೆಯಲ್ಲಿ ಖಂಡಿತವಾಗ್ಲೂ ನಮ್ಮ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ನಾನು ಸಹ ಸೇರ್ಕೊಂಡು ಮಾಡ್ಲಿಕ್ಕೆ ತೀರ್ಮಾನ ಮಾಡಿದ್ವಿ, ಆಗುತ್ತೆ.
ಸರ್, ಎಷ್ಟು ತಿಂಗಳಲ್ಲಿ ಕಾಮಗಾರಿ ಮುಗೀತದೆ ಸರ್?
ಇವಾಗ ಕಾಮಗಾರಿನ ಒಂದು ಐದರಿಂದ ಆರು ತಿಂಗಳಲ್ಲಿ ಮುಗಿಸ್ತೀವಿ.
ಎಷ್ಟು ವೆಚ್ಚದಲ್ಲಿ ನಿರ್ಮಾಣ ಆಗ್ತಿದೆ ಸರ್?
ಒಂದು ಕೋಟಿ ರೂಪಾಯಿ ಅಂದಾಜು ವೆಚ್ಚ ಈಗ ಅನ್ಕೊಂಡಿದ್ದೀವಿ, ಅದು ಜಾಸ್ತಿನೂ ಆಗ್ಬೋದು.
ಸಮುದಾಯದವರೆಲ್ಲ ಏನ್ ಹೇಳ್ತೀರಾ ಸರ್?
ಫಂಡ್ಸ್ ಈಗಾಗಲೇ ಸಾಕಷ್ಟು ಫಂಡನ್ನ ದಾನಿಗಳು ಕೊಟ್ಟಿದ್ದಾರೆ. ಇವತ್ತು ಸಹ ನಮ್ಮ ಹನುಮಂತರಾಯಪ್ಪ ಹತ್ತು ಲಕ್ಷವನ್ನ ಘೋಷಣೆ ಮಾಡಿದ್ದಾರೆ. ನಮ್ಮ ನಾರಾಯಣ ಸ್ವಾಮಿ ಅವರು ಐದು ಲಕ್ಷ ಕೊಡ್ತೀನಿ, ಮತ್ತೆ ಆಮೇಲೆ ಐದು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರು ಈ ಸಂಸ್ಥೆಯ ಖಜಾಂಚಿ ಆಗಿದ್ದಾರೆ. ಅದೇ ರೀತಿ ಇನ್ನು ನಮ್ಮ ಮುನಿಗಂಗಪ್ಪನವರು ಈ ಭಾಗದ ಜಮೀನ್ದಾರರು, ಅವರು ಸಹ ಒಂದು ದೊಡ್ಡ ಮೊತ್ತದ ವೈಯಕ್ತಿಕ ಫಂಡ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ಹಿಂದೆ ಒಂದು ನಮ್ಮ ಸಮುದಾಯದ ಟ್ರಸ್ಟ್ ಇತ್ತು, ಅದರಲ್ಲಿ ಒಂದಷ್ಟು ಹಣ ಇದೆ ಬ್ಯಾಂಕಲ್ಲಿ, ಆ ಹಣವನ್ನು ಸಹ ಈ ಒಂದು ಕೆಂಪೇಗೌಡ ಸೇವಾ ಟ್ರಸ್ಟ್ಗೆ ವರ್ಗಾವಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನನ್ನ ಪ್ರಕಾರ ನಾವು ಫಂಡ್ ಯಾವುದೇ ರೀತಿಯ ಕೊರತೆ ಇಲ್ಲ, ಸರ್ಕಾರವನ್ನು ಅವಲ ಅವಲಂಬಿಸಲ್ಲ ನಾವು. ಸರ್ಕಾರದಿಂದ ಬರುವಂತ ಸೌಲಭ್ಯಗಳು ಖಂಡಿತ ತಗೋತೀವಿ, ಆದ್ರೆ ಸರ್ಕಾರದ ಮೇಲೆ ನಾವು ಡಿಪೆಂಡ್ ಆಗಿ ಏನು ಇದನ್ನ ಪ್ರತಿಮೆ ನಿರ್ಮಾಣ ಮಾಡಕ್ ಹೋಗಿಲ್ಲ. ಒಂದು ಉತ್ತಮವಾದ ರೀತಿಯಲ್ಲಿ ಸಮಯಕ್ಕೆ ಸರಿಯಾಗಿ ಅಚ್ಚುಕಟ್ಟಾದ ಒಂದು ಸುಂದರವಾದಂತ ಒಂದು ಪ್ರತಿಮೆ ಇಲ್ಲಿ ಆಗುತ್ತೆ.
ಸರ್, ಈ ಭಾಗದ ಸಮುದಾಯದವ್ರಿಗೆ ಏನ್ ಹೇಳ್ತೀರಾ?
ಎಲ್ಲ ನಮ್ಮ ಸಮುದಾಯ ಏನು ಒಂದು ಒಕ್ಕಲಿಗ ಸಮುದಾಯ ಭಾಗದಲ್ಲಿ ಇತ್ತು, ಅವರೆಲ್ಲ ಸೇರಿ ನಾವು ಜಾತ್ಯತೀತವಾಗಿ ನಾವು ಮಾಡೋಣ, ಸಮುದಾಯ ಒಕ್ಕಲಿಗ, ಆದ್ರೆ ಎಲ್ಲರೂ ಸೇರ್ಕೊಂಡು ಮಾಡೋಣ ಅಂತ ನಾವೊಂದು ಇಪ್ಪತ್ತೈದು ಜನ ಕಮಿಟಿ ಸದಸ್ಯರಿದ್ದೀವಿ. ಹಿಂದೆ ಇರ್ತಕ್ಕ ಹಿಂದೆ ಒಂದ್ ಎರಡ್ ಮೂರು ಬಾರಿ ಇದು ಆಲೆ ಇಲ್ಲಿ ಆ ಪೂಜೆ ಆಗಿತ್ತು. ಏನು ಈ ಈ ಕ್ಷೇತ್ರದಲ್ಲಿ ನಾಟಕಕಾರ ನಮ್ಮ ಮುನಿರತ್ನ ಇದ್ರಲ್ಲ, ಅವರು ಸಹ ಪೂಜೆ ಮಾಡಿಸಿದ್ರು. ನಾನು ಆ ಭಾಗದಲ್ಲಿದ್ದೆ. ಆದ್ರೆ ಅವರು ನಾಟಕ ಆಡ್ಕೊಂಡು ಪೂಜೆ ಮಾಡಿದ್ರೆ ಹೊರತು ಇಲ್ಲಿ ಪ್ರತಿಮೆಯನ್ನ ನಿರ್ಮಾಣ ಮಾಡ್ಲಿಕ್ಕೆ ಯಾವುದೇ ರೀತಿಯ ಪ್ರಯತ್ನ ಮಾಡ್ಲಿಲ್ಲ ಅವರು. ಹಾಗಾಗಿ ಆ ಆ ಒಂದು ಆಯಪ್ಪ ನಾಟಕ ಆಡಿದಾನೆ ಅಂತ ನಾವೆಲ್ಲ ಗೊತ್ತಾದ್ಮೇಲೆ ನಾವು ನಾರಾಯಣ ಸ್ವಾಮಿ ಅವರೇ ಮತ್ತೆ ಎಲ್ಲ ನಮ್ಮ ಸಮುದಾಯದ ಮುಖಂಡರನ್ನ ಸೇರಿಸಿ ಮಾತಾಡಿ ಒಂದು ಟ್ರಸ್ಟ್ ಅನ್ನ ರಿಜಿಸ್ಟರ್ ಮಾಡಿ ಈ ಒಂದು ನಿರ್ಮಾಣಕ್ಕೆ ಒಂದು ದೃಢ ನಿರ್ಧಾರವನ್ನ ತಗೊಂಡಿದ್ವಿ.
ಓಕೆ.
ಇಲ್ಲಿ ಬಹುತೇಕ ಜಾಗ ಚೆನ್ನಾಗಿದೆ, ರಿಂಗ್ ರೋಡ್ಗೆ ಹತ್ರ ಇದೆ. ಈಗ ಏರ್ಪೋರ್ಟ್ ಅಲ್ಲಿ ಹೋದ್ರೆ ಏರ್ಪೋರ್ಟ್ಗೆ ಹೋಗೋರೆಲ್ಲ ಕೆಂಪೇಗೌಡರು ನೋಡ್ತಾರೆ, ಇಲ್ಲಿ ರಿಂಗ್ ರೋಡಲ್ಲಿ ಓಡಾಡೋರೆಲ್ಲ ಕೆಂಪೇಗೌಡರು ನೋಡ್ ನೋಡ್ಬೇಕು ಅನ್ನೋದು ನಮ್ಮ ಅಭಿಲಾಷೆ. ಮತ್ತೆ ಲಗ್ಗೆರೆಯಲ್ಲಿ ಇದಕ್ಕಿಂತ ಸೂಕ್ತವಾದ ಜಾಗ ಎಲ್ಲೂ ಇರ್ಲಿಲ್ಲ.
ಅಂದಾಜು ಎಷ್ಟು ಎತ್ತರದ ಪ್ರತಿಮೆ?
ಆ, ಒಂದು ಮೂವತ್ತೈದು ಅಡಿ ಎತ್ತರಕ್ಕೆ ಬರುತ್ತೆ, ಇಪ್ಪತ್ತೆರಡು ಅಡಿ ಗೋಪುರ ಇರುತ್ತೆ. ಗೋಪುರದ ಮೇಲೆ ಕೆಂಪೇಗೌಡರದು ಹನ್ನೆರಡುವರೆ ಅಡಿ ಪ್ರತಿಮೆ.